ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಶನಿವಾರ ಈವ್ನಿಂಗ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಶನಿವಾರ ಬೆಳಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು. ಅದೊಂದು ಸ್ವಲ್ಪ ಇಂಟರ್ನಲ್ ಸ್ಪೇ ಸ್ಪೇಸು ಇರಲಿಲ್ಲ, ಹಾಗಾಗಿ ವಿಡಿಯೋ ಸೇವ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ಮಾಡಿ ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಆಯಿತು. ಹಾಗಾಗಿ ಇವ ಸಂಜೆ ಎಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಊಟ ಎಲ್ಲ ಮುಗಿಸಿ ಮೂರು ಗಂಟೆಗೆ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿರಲಿಲ್ಲ ಶುಕ್ರವಾರ. ಹಾಗಾಗಿ ಇವಾಗ ಬೆಡ್ ಸ್ಪ್ರೆಡ್ನೆಲ್ಲ ತೆಗೆದು ಬೇರೆದು ಹಾಕಿ ಮನೆ ಒರೆಸ್ತಾ ಇದ್ದೀನಿ. ಹಾಗೆ ಇವಾಗ ಎಲ್ಲ ಇದು ಏನು ಡಸ್ಟಿಂಗ್ ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ಪ್ರತಿ ವಾರವೂ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡುವಾಗ ಇಲ್ಲಿ ಕಿಟಕಿ ಆಗಿರ್ಬೋದು ಮತ್ತು ಈ ಕಾಟ್ ಹಿಂದೆಗಡೆ ಏನೋ ಕುಷನ್ ಆಗಿರ್ಬೋದು, ಅದನ್ನೆಲ್ಲನೂ ಧೂಳನ್ನ ಅಲ್ಲಿದ್ದಲ್ಲೇ ಒರೆಸ್ಕೊಳ್ಳೋದ್ರಿಂದ ಆ ಬೆಡ್ರೂಮ್ ತುಂಬ ನೀಟಾಗಿರುತ್ತೆ. ಇನ್ನು ಫ್ಯಾನ್ ಅಷ್ಟೇ ಧೂಳಿರುತ್ತೆ, ಅದನ್ನ ಯಾವಾಗಾದರೂ ಒಂದು ಟೂ ಮಂತ್ಸ್ಗೊಂದ್ಸಲ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಒಂದು ಸಲ ನಾನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ಹಬ್ಬಗಳ ಟೈಮಲ್ಲಿ ಮಾಮೂಲಿಯಾಗಿ ಹಬ್ಬಗಳ ಟೈಮಲ್ಲಿ ಕ್ಲೀನ್ ಮಾಡೇ ಮಾಡ್ತೀನಿ. ಸೊ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆಗಿ ಈಗ ಒಂದು ಒಂದೂವರೆ ತಿಂಗಳಾಗಿದೆ. ಸೊ ಹಾಗಾಗಿ ಅಷ್ಟೊಂದೇನೂ ಇಲ್ಲ. ದೀಪಾವಳಿ ಹಬ್ಬಕ್ಕೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು, ಇಲ್ಲಾಂದರೆ ದೀಪಾವಳಿಗೆ ಮುಂಚೆನೇ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ಫ್ಯಾನ್ ಎಲ್ಲಿ ಹಾಕ್ತೀವಿ ಅಲ್ಲಿ ಮಾತ್ರ ಧೂಳಿರುತ್ತೆ, ಫ್ಯಾನ್ ಹಾಕಲಿಲ್ಲ ಅಂದರೆ ಧೂಳೆಲ್ಲ ಏನಿರಲ್ಲ. ಹಾಗಾಗಿ ದೀಪಾವಳಿಗೆ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಸುಮ್ಮನೆ ಆಗಿದ್ದೀನಿ. ಬೇಗ ಬೇಗ ಇದೆಲ್ಲ ಬೆಡ್ ಸ್ಪ್ರೆಡ್ನೆಲ್ಲ ಹಾಸ್ಬಿಟ್ಟು ನಾನು ರೆಡಿ ಆಗಬೇಕಾಗಿತ್ತು. ಎಲ್ಲಿಗೆ ಅಂದರೆ ಯಜಮಾನ್ರು ಮಧ್ಯಾಹ್ನ ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ, ನಾನು ಈ ಥರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ಬರ್ತೀಯಾ ನೀನು ಅಂತ ಅಂದ್ಬಿಟ್ಟು ಹೇಳಿದರು. ಹಾಂ ಸರಿ ಬರ್ತೀನಿ, ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಏನು ಮಾಡೋದು ಅಂತ ಅಂದ್ಬಿಟ್ಟು ತುಂಬ ದಿನ ಆಗಿತ್ತು ನಾನು ಕೂಡ ಆ ದೇವಸ್ಥಾನಕ್ಕೆ ಹೋಗಿ. ಹಾಗಾಗಿ ಸಂಕಷ್ಟಹರ ಚತುರ್ಥಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ ಹೋಗ್ತಾಯಿದ್ವಿ. ಯಜಮಾನ್ರು ಮಾತ್ರ ಎವ್ರಿ ಸ್ಯಾಟರ್ಡೇ ಹೋಗ್ತಾರೆ ದೊಡ್ಡ ಗಣಪತಿ ದೇವಸ್ಥಾನ, ಆಮೇಲೆ ಆಂಜನೇಯನ ದೇವಸ್ಥಾನ, ಹಾಗೆ ಅಲ್ಲಿ ಎನ್ ಆರ್ ಕಾಲೋನಿಯಲ್ಲಿ ಬರುತ್ತೆ ದತ್ತಾತ್ರೇಯ ಅವ್ರ ದೇವಸ್ಥಾನ, ಹಾಗೆ ತ್ಯಾಗರಾಜ ನಗರದಲ್ಲಿ ಶನಿಮಹಾತ್ಮ ದೇವಸ್ಥಾನ, ಇವೆಲ್ಲನೂ ಮುಗಿಸ್ಕೊಂಡು ಬರ್ತಾರೆ ಪ್ರತಿ ಶನಿವಾರವೂ. ಸೊ ನನ್ನನ್ನು ಈ ಸಲ ಕರ್ಕೊಂಡೋಗಿದ್ದರು. ಹಾಗಾಗಿ ಬೇಗ ಬೇಗ ಎಲ್ಲ ಶುಕ್ರವಾರ ಬೇರೆ ನಾನು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಶನಿವಾರ ಮಧ್ಯಾಹ್ನ ಒಂದು ಮೂರು ಗಂಟೆಯಲ್ಲಿ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಮನೆಯಲ್ಲೆಲ್ಲ ಕಸ ಗುಡಿಸಿ, ಬೆಳಗ್ಗೆನೇ ಗುಡಿಸಿದ್ದೆ, ಮನೆ ಒರೆಸಿರ್ಲಿಲ್ಲ ಅಷ್ಟೇ.
ಸೊ ಆಮೇಲೆ ನಾನು ಮತ್ತೆ ಇದನ್ನೆಲ್ಲ ಡಸ್ಟಿಂಗ್ ಮಾಡಿಕೊಂಡು ಮತ್ತೆ ಎಲ್ಲ ಕಸ ಗುಡಿಸಿ ಈಗ ಮನೆ ಒರೆಸ್ಕೊಂಬರ್ತಾಯಿದ್ದೀನಿ. ಡಸ್ಟಿಂಗ್ ಎಲ್ಲ ಮಾಡಿ ಕಸ ಗುಡಿಸೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗಿದೆ. ಈಗ ನೆಲ ಒರೆಸುವಾಗ ನಾಲ್ಕು ಗಂಟೆ ಆಗಿತ್ತು. ಇನ್ನು ಮೇಲ್ಗಡೆದೆಲ್ಲ ನಾನು ಶುಕ್ರವಾರನೇ ಒರೆಸ್ಕೊಂಡ್ಬಿಟ್ಟಿದ್ದೆ. ಎಲ್ಲ ಒಂದೇ ದಿನ ಮಾಡ್ಕೊತೀನಿ ಅಂದರೆ ಟೈಮು ಕೂಡ ಹೆಚ್ಚು ಕಮ್ಮಿ ಆಗುತ್ತೆ. ಅಂದರೆ ಟಿಫನ್ ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ ಇದೆಲ್ಲನೂ ಮತ್ತು ತುಂಬ ಸುಸ್ತಾಗುತ್ತೆ ಮ ಎಲ್ಲ ಒಟ್ಟಿಗೆ ಮಾಡಿಕೊಂಡ್ರೆ ಅಂತ ಅಂದ್ಬಿಟ್ಟು. ಸೊ ಒಂದೊಂದು ಸಲ ಇದು ಡಿವೈಡ್ ಮಾಡ್ಕೊತೀನಿ. ಜಾಸ್ತಿ ಇವಾಗ ಡಿವೈಡ್ ಮಾಡಿಕೊಂಡೆ ಒಂದಿನ ಮೇಲೆ ಒರೆಸ್ಕೊತೀನಿ, ಒಂದು ಕೆ ಒಂದಿನ ಕೆಳಗೆ ಒರೆಸ್ಕೊತೀನಿ. ಸೊ ಒಂದೊಂದು ಸಲ ನನಗೆ ಎನರ್ಜಿ ಇತ್ತು ಅಂತಂದರೆ ಶುಕ್ರವಾರ ನನಗೆ ಮಾ ಮೇಲ್ಗಡೆ ಒರ್ಸೋಕ್ಕಾಗಿಲ್ಲ ಅಂದರೆ ಶನಿವಾರ ಒರೆಸ್ಕೊತೀನಿ. ಈ ಸ್ಟೆಪ್ಸ್ ಎಲ್ಲ ಏನು ನಾನು ಮೇಲ್ಗಡೆ ಮನೆ ಒರೆಸ್ದಾಗಲೇ ಒರೆಸಿರಲ್ಲ, ಕೆಳಗಡೆ ಮನೆ ಒರೆಸುವಾಗ ಈ ಸ್ಟೆಪ್ಸು ಮತ್ತು ಕೆಳಗಡೆ ಕಿಚನು ಮತ್ತು ಲಿವಿಂಗ್ ರೂಮು ಹಾಗೆ ಕಿಚ್ ಬೆಡ್ರೂಮ್ನ ಒರೆಸ್ಕೊತೀನಿ. ಸೊ ಹಾಗೆ ಇವಾಗ ಮೇ ಕಿಚನ್ ಎಲ್ಲ ಒರೆಸ್ಕೊಂಡೆ, ಅದಾದಮೇಲೆ ಬೆಡ್ರೂಮ್ ಕೂಡ ಒರೆಸ್ಕೊಂಡೆ. ಸೊ ಎಲ್ಲ ಕಡೆ ವೀಡಿಯೋ ಮಾಡ್ಕೊತ ಹೋದರೆ ಲೆಂತಿ ಆಗುತ್ತಲ್ವ, ಹಾಗಾಗಿ ನಾನು ಬೆಡ್ರೂಮ್ ಒರೆಸುವಾಗ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಈಗ ಲಿವಿಂಗ್ ರೂಮೆಲ್ಲ ಒರೆಸ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಶನಿವಾರ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ, ಎಲ್ಲ ಮನೆ ಒರೆಸ್ಬಿಟ್ಟು. ಇವತ್ತು ಅದೇ ಯೂಟ್ಯೂಬ್ಗೆ ವೀಡಿಯೋ ಹಾಕಬೇಕಾಗಿತ್ತಲ್ಲ, ಹಾಗಾಗಿ ಆಗಲಿಲ್ಲ. ಯೂಟ್ಯೂಬ್ ವೀಡಿಯೋ ಹಾಕ್ಬೇಕಂದ್ರೆ ಸುಮ್ಮನೆ ಕೆಲಸ ಅಲ್ವೇ ಅಲ್ಲ, ತುಂಬಾ ಕಷ್ಟ ಇರುತ್ತೆ. ಒಂದೆರಡು ಅವರ್ ವೀಡಿಯೋ ಎಡಿಟಿಂಗ್ ಇರುತ್ತೆ, ಒಂದೆರಡು ಅವರ್ ಮೂರು ಅವರ್ ವಾಯ್ಸ್ ಓವರ್ ಇರುತ್ತೆ. ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ನಾಲ್ಕೂವರೆ ಅವರ್ ಆಗೋಗುತ್ತೆ. ಸೊ ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಕೆಲಸಗಳು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಯೂಟ್ಯೂಬ್ ವೀಡಿಯೋ ಹಾಕಲಿಲ್ಲ ಅಂದರೆ ಟೈಮ್ ಟು ಟೈಮ್ ಎಲ್ಲನೂ ಕೆಲಸಗಳು ಮುಗ್ದೋಗ್ಬಿಡುತ್ತೆ. ಸೊ ಇದು ನನಗೆ ಇಷ್ಟ ಆಗಿರೋದ್ರಿಂದ, ಮತ್ತು ಈಗ ಮಕ್ಕಳು ಕೂಡ ದೊಡ್ಡವರಾಗಿದ್ದಾರಲ್ವ, ಕಾಲೇಜ್ಗೆಲ್ಲ ಹೋದಾಗ ನಮಗೂ ಒಂಥರ ಒಂಟಿತನ ಕಾಡುತ್ತೆ ಅಂತ ಅಂದ್ಬಿಟ್ಟು, ಮತ್ತು ನಾನಿಲ್ಲಿ ಅಕ್ಕಪಕ್ಕದ ಮನೇಲೂ ಎಲ್ಲೂ ಹೋಗಿ ಕೂತ್ಕೊಂಡು ಮಾತಾಡ್ಸೋದು ಇಲ್ಲ, ಅಕ್ಕಪಕ್ಕ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋಗೋದು ಈ ಥರದ್ದೆಲ್ಲ ನಾನು ಇಟ್ಕೊಂಡಿಲ್ಲ. ಮನೇಲಿ ಕೆಲಸ ಇತ್ತಾ ಕೆಲಸ ಮುಗಿಸ್ಕೊತೀನಿ, ಕೆಲಸ ಇಲ್ಲ ಇಲ್ಲ ಅಂತಂದರೆ ರೆಸ್ಟ್ ಮಾಡಿಬಿಡ್ತೀನಿ. ಸೊ ಈ ಥರ. ಹಾಗಾಗಿ ನಾನು ಎಲ್ಲೂ ಯಾರ ಜೊತೆ ಹೋಗಲ್ವಲ್ಲ, ಹಾಗಾಗಿ ಯಾವಾಗಲೂ ಒಬ್ಬಳೇ ಇರ್ತೀನಿ, ಏನಾದರೂ ಒಂದು ಯೋಚನೆ ಮಾಡ್ತಿರ್ತೀನಿ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಮಾಡಿದ್ದು. ಸೊ ಯೂಟ್ಯೂಬ್ ಮಾಡಿ ಮಾಡಿರೋದು ತುಂಬಾ ಖುಷಿ ಇದೆ. ಅದರಲ್ಲಿ ಸಾವಿರದಲ್ಲಿ ಒಬ್ಬರೋ ಇಬ್ಬರು ಬ್ಯಾಡ್ ಕಮೆಂಟ್ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ. ಸೊ ಯಾಕೆ ಈ ಪ್ಲ್ಯಾಟ್ಫಾರ್ಮ್ಗೆ ಬಂದೆ ಅಂತಲೂ ಅನಿಸುತ್ತೆ. ಒಂದೊಂದು ಸಲ ನಮ್ಮ ಯಜಮಾನ್ರು ಹೇಳಿದ್ದೇ ಕರೆಕ್ಟು, ಬೇಡ ಅವ್ರ ಮಾತೇ ಅವ್ರ ಮಾತೇ ಕೇಳಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅನ್ನೋ ಥರ ಕಮೆಂಟ್ಸ್ನ ಮಾಡ್ತಾಯಿರ್ತಾರೆ. ಇತ್ತೀಚೆಗೆ ನಾನು ಕೂಡ ಕಮೆಂಟ್ಸ್ ಬಗ್ಗೆ ಹೇಳ್ತಾ ಇರಲ್ಲ. ಸೊ ಯಾಕೆ ಅಂತಂದರೆ ನೀವು ಕೂಡ ಒಂದು ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ನನ್ನ ಕೆಲಸ ನೋಡಿದ್ರೆ ಕೆಲವರು ಕಾಮೆಂಟ್ಸ್ ಮಾಡ್ತಾ ಇರ್ತೀರ. ಅದರಲ್ಲೂ ನಮ್ಮ ಚಳ್ಳಕೆರೆಯಲ್ಲಿ, ಚಳ್ಳಕೆರೆ ಹತ್ರ ಸಾಣಿಕೆರೆ ಅನ್ನೋ ಊರು ಬರುತ್ತೆ. ಅವ್ರು ಬಂದು ಈಗ ಹೊಸೂರಿಗೆ ಮದುವೆ ಮಾಡ್ಕೊಂಬಂದಿರೋದು. ಸೊ ಹೇಳ್ತಿರ್ತಾರೆ, ಪದ್ಮ ನಾನು ಎರಡು ವರ್ಷದಿಂದ ನಿಮ್ಮ ವೀಡಿಯೋ ನೋಡ್ತಾ ಇದ್ದೀನಿ, ನನಗೆ ಒಂದು ಸ್ವಲ್ಪ ಕೆಲಸ ಮಾಡೋದಕ್ಕೆ ಆಕ್ಸಿಡೆಂಟ್ ಆಗಿ ಕಾಲು ಇದಾಗಿದೆ, ಸೊ ಆದರೂ ಯಾರೂ ಕೆಲಸದವರು ನಮ್ಮ ಕಡೆ ಬರೋದಿಲ್ಲ, ಸೊ ನಾನು ನಿಮ್ಮನ್ನು ನೋಡಿದ್ರೆ ಸಾಕು ನನಗೆ ಒಂಥರ ಬೂಸ್ಟ್ ಕುಡ್ದಿದ್ದೀನಿ ಅನ್ನೋ ಅಷ್ಟು ಶಕ್ತಿ ಬಂದುಬಿಡುತ್ತೆ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಅನ್ ಅಟ್ಲೀಸ್ಟು ಸಾವಿರದಲ್ಲಿ ಒಂದು ನೂರು ಜನನಾದರೂ ನನ್ನನ್ನು ಇಷ್ಟಪಟ್ಟು ಕಮೆಂಟ್ಸ್ ಮಾಡ್ತಾ ಇರ್ತೀರಲ್ಲ, ಅಂಥವ್ರಿಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇಂಥವ್ರದ್ದು ಇಂಥವ್ರ ಕಾಮೆಂಟ್ಸ್ನ ನಾನು ಅಲ್ಲೇ ಡಿಲೀಟ್ ಮಾಡಿಬಿಡ್ತೀನಿ. ಇತ್ತೀಚೆಗೆ ನೀವು ನೋಡಿರ್ಬೋದು, ವೀಡಿಯೋದಲ್ಲಿ ಈ ಥರ ಕಮೆಂಟ್ಸ್ ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ಮೊದಲು ಒಂದೆರಡು ಮೂರು ಸಲ ಬೈದಿದ್ದೆ ವೀಡಿಯೋದಲ್ಲಿ. ಸೊ ನಾವು ಬೈದು ಅವ್ರಿಗೆ ನಾವೇ ಕರ್ಮ ಕಟ್ಕೋಬೇಕು, ಅವ್ರು ಬೈದಿದ್ದಾರೆ ಅವರೇ ಕರ್ಮ ಕಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಅಲ್ಲೇ ಡಿಲೀಟ್ ಮಾಡಿ ಮರ್ತೋಗ್ಬಿಡ್ತೀನಿ. ಕೆಲವೊಂದು ಸಲ ಬೇ ಬೇಜಾರಾಗಿ ಸಿಕ್ಕಾಪಟ್ಟೆ ಆ ಕಮೆಂಟ್ ಆ ಕಮೆಂಟ್ ಮಾಡಿದವ್ರ ಮೇಲೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆವತ್ತಿನ ದಿನ ಎಲ್ಲ ಫುಲ್ಲು ಕೋಪದಲ್ಲೇ ಇರ್ತೀನಿ. ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ಸರಿ ಹೋಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂತಂದರೆ ಇದೆಲ್ಲನೂ ಕಾಮನ್ ಅಂತ ಹೇಳ್ಬೋದು. ನಾವೇ ಎಲ್ಲ ಸೆಲೆಬ್ರಿಟಿ ಕೂಡ ಬಿಡೋದಿಲ್ಲ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ಎಂಥ ದೊಡ್ಡ ವ್ಯಕ್ತಿಗೂ ಇವಾಗ ಯಾರೂ ಗೌರವ ಕೊಡಲ್ಲ. ನಮ್ಮ ಸುಧಾಮೂರ್ತಿ ಅಮ್ಮ ಆಗಿರ್ಬೋದು, ಮತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಾಗಿರ್ಬೋದು, ಯಾರನ್ನೂ ಬಿಡೋದಿಲ್ಲ. ಸೊ ಮೊನ್ನೆ ಕೂಡ ಕಿಚ್ಚ ಸುದೀಪ್ ಅವರು ಕೂಡ ಹೇಳ್ತಾ ಇದ್ರಲ್ವ, ಎಲ್ಲೋ ಕೂತ್ಕೊಂಡು ನಮ್ಮ ಫ್ಯಾಮಿಲಿಯಲ್ಲಿರೋರ್ನ ಕೂಡ ಹೇಗೇಗೋ ಕಮೆಂಟ್ ಮಾಡ್ತಾರೆ ಜನಗಳು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ಇಂಥವ್ರನ್ನೆಲ್ಲನೇ ಬಿಡೋದಿಲ್ಲ, ಅಂಥದ್ರಲ್ಲಿ ನಮ್ಮನ್ನು <laughs> ಸುಮ್ಮನೆ ಬಿಡ್ತಾರಾ? ನಂದು ಆ್ಯನಿವರ್ಸರಿ ದಿನ ಒಬ್ಬರು ಕಮೆಂಟ್ ಮಾಡಿದರು, ಅದಂತೂ ಇದು ಎಷ್ಟು ಬೇಜಾರಾಗ್ತಾಯಿತ್ತು ಗೊತ್ತಾ. ಮೊನ್ನೆ ರೀಸೆಂಟಾಗಿ ಕಿಚ್ಚ ಸುದೀಪ್ ಅವರು ಕೂಡ ನ್ಯೂಸ್ ಚಾನಲಲ್ಲಿ ಹೇಳ್ತಾ ಇದ್ರಲ್ವ, ಸೊ ಅವರೂ ಹಾಗೆ ಹೇಳ್ತಾ ಇದ್ದಿದ್ದು, ಈ ಸೋಷಿಯಲ್ ಮೀಡ್ಯಾದಲ್ಲಿ ಕೂತ್ಕೊಂಡು ಮಾಡೋದಕ್ಕೆ ಕೆಲಸ ಇರಲ್ಲ, ಸೊ ಯಾರ್ಯಾರಿಗೋ ಏನೇನೋ ಕಮೆಂಟ್ ಪಾಸ್ ಮಾಡ್ತಿರ್ತಾರೆ, ನಮ್ಮನ್ನು ಅಂತಾರೆ, ಜೊತೆಗೆ ನನ್ನ ವೈಫು ಮಗಳಿಗೆ ಎಲ್ಲರಿಗೂ ಅಂತ ಹೆಂಗೆ ಹೆಂಗೋ ಕಮೆಂಟ್ ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ಹೋಗಿ ಹೊಡಿಯೋಕ್ಕಾಗುತ್ತಾ, ಬೈಯೋಕ್ಕಾಗುತ್ತಾ ನಾವುಗಳು ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ಆದಷ್ಟು ಸೋಷಿಯಲ್ ಮೀಡ್ಯಾಗಳಿಂದ ಆದಷ್ಟು ಸ್ವಲ್ಪ ದೂರ ಇರೋದು ಒಳ್ಳೆಯದು ಅಂತೆಲ್ಲ ಹೇಳ್ತಾಯಿದ್ರು. ಏ ನಾವು ನಮಗಿಷ್ಟ ಅಂತ ಬಂದು ಓ ಈ ಥರ ಇರುತ್ತಾ ಅಂತೇಳ್ಬಿಟ್ಟು ಅನ್ನಿಸ್ತು ನನಗಂತೂ. ಇದು ಹೇಗಾಗಿದೆ ಅಂತಂದರೆ, ವೀಡಿಯೋ ಹಾಕಲಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗೆ ಆಗಿರುತ್ತೆ, ಕಟ್ಕೊಳ್ಳೋಕ್ಕಾಗಲ್ಲ ಬಿಡೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ. ಒಂದು ಸಲ ತುಂಬಾ ಆಸೆಯಿಂದ ಮಾಡಿದ್ದೀನಲ್ಲ, ಆಲ್ರೆಡಿ ಎಷ್ಟೊಂದು ಜನ ನಾನು ನಮ್ಮ ವೀಡಿಯೋಗೋಸ್ಕರನ ವೆಯ್ಟ್ ಮಾಡ್ತೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಿರ್ತೀರ, ಅಂಥವ್ರ ಜೊತೆ ನಮ್ಮ ಫ್ರೆಂಡ್ಶಿಪ್ಪು ಆಗೋಗ್ಬಿಟ್ಟಿರುತ್ತಲ್ವ, ನಿಮ್ಮನ್ನೆಲ್ಲ ಮರೆಯೋದು ತುಂಬ ಏನೋ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಒಂಥರ ಅಡಿಕ್ಷನ್ ಆಗೋಗ್ಬಿಟ್ಟಿದೆ. ಒಂದೊಂದು ಸಲ ವೀಡಿಯೋ ಹಾಕಲಿಲ್ಲ ಅಂದರೆ ಏನೋ ಕಳ್ಕೊಂಡಿದ್ದೀನಿ, ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಕೆಲವೊಂದು ಸುಮಾರಷ್ಟು ನನಗೂ ಕೂಡ ಕ್ವಶನ್ಸು ಮತ್ತು ಡೌಟು ಎಲ್ಲ ಇತ್ತು. ಹಾಗಾಗಿ ನಾನು ಒಬ್ಬರು ದೊಡ್ಡ ಯೂಟ್ಯೂಬರ್ಗೆ ಫೋನ್ ಮಾಡಿದ್ದೆ. ಅದು ಯಾವ ಯೂಟ್ಯೂಬರ್ ಅಂತೇಳಿ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ಸ್ನಾನ ಎಲ್ಲ ಮುಗಿಸಿ ಟೀ ಮಾಡಿಕೊಂಡು ಯಜಮಾನ್ರಿಗೂ ಕೂಡ ಕೊಟ್ಟು ನಾನು ಕೂಡ ಕುಡಿದು ಮೇಲ್ಗಡೆ ಒಂದು ಸ್ವಲ್ಪ ಸುಗಂಧರಾಜ ಹೂವು ಅದು ಸಂಜೆ ಟೈಮ್ ಅರಳುತ್ತೆ, ಹಾಗಾಗಿ ಪೂಜೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಕಿತ್ಕೊಂಡು ಈಗ ಬಂದು ದೇವ್ರಿಗೆಲ್ಲ ಅಲಂಕಾರ, ಹೂವಿನ ಅಲಂಕಾರ ಮಾಡಿ, ಆಮೇಲೆ ಅಜ್ಜಿ ತಾತಂಗೆ ಇವತ್ತು ಸೇವಂತಿಗೆ ಹೂವು ಏನೂ ಕಟ್ಟಿ ಹಾಕಲಿಲ್ಲ. ಅವ್ರ ಮೇಲೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಮಾ ನಮ್ಮನೇಲಿ ಇವತ್ತು ಸಮಸ್ಯೆ ಇದೆ ಅಂತಂದರೆ ಇವರು ಕೂಡ ಕಾರಣ ಆಗ್ತಾರೆ. ಇವರು ಕೂಡ ನಾವು ನಮ್ಮ ಯಜಮಾನ್ರನ್ನ ಸೆಟಲ್ ಮಾಡೋಗಿದ್ದಿದ್ರೆ ಈ ಥರ ಎಲ್ಲ ಆಗ್ತಾ ಇರಲಿಲ್ಲ. ಪಾಪ ಇವರು ಜೀರೋಯಿಂದ ಈ ರೀತಿಯಾಗಿ ಬೆಳೆದಿರೋದು, ತಂದೆ ತಾಯಿ ಸಪೋರ್ಟ್ ಇಲ್ಲವೇ ಇಲ್ಲ. ಹಾಗಾಗಿ ತುಂಬಾ ಬೇಜಾರಾಗ್ತಿತ್ತು. ಇವ್ರು ಸಪೋರ್ಟು ಸೆಟಲ್ ಮಾಡದೇ ಇದ್ದರೂ ಕೂಡ ನಾವು ಊರಿಗೆ ಹೋಗಬೇಕು, ಅಲ್ಲಿ ನೋಡಬೇಕು, ಮಾಡಬೇಕು, ಏನಪ್ಪ ಇದು ಕರ್ಮ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಕೇಳ್ತಿದ್ದೆ. ನಿಮಗೆ ಕೋಪ ಬರಲ್ವಾ ನಿಮ್ಮ ತಂದೆ ತಾಯಿ ಮೇಲೆ ನಿಮ್ಮನ್ನ ಸೆಟ್ಲ್ ಮಾಡೋಗ್ಲಿಲ್ಲ ಅಂತೇಳ್ಬಿಟ್ಟು ಕೇಳಿದಾಗ ಅವ್ರು ಏನು ಹೇಳ್ತಾರೆ ಗೊತ್ತಾ? ಆಮೇಲೆ ಇನ್ನೊಂದು ಏನು ಅಂತಂದರೆ, ಪ್ರತಿ ಬಾರಿ ಊರಿಗೆ ಹೋಯ್ತು ಅಂತಂದರೆ ಬರೀ ದುಡ್ಡು ಹಂಚೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಐದರಿಂದ ಆರು ಸಾವಿರ ರೂಪಾಯಿ ನಾವು ತಗೊಂಡೋಗ್ಬೇಕಾಗಿತ್ತು. ಎಲ್ರಿಗೂ ದುಡ್ಡು ಕೊಟ್ಟು ಬರ್ತಿದ್ವಿ. ಅದೇ ದುಡ್ಡು ಇವತ್ತಿದ್ದಿದ್ರೆ ನಮ್ಮ ಕಷ್ಟಕ್ಕೆ, ಕೆಲವೊಂದು ಟೈಮ್ ಎಲ್ಲರಿಗೂ ದುಡ್ಡಿನ ಕಷ್ಟ ಬಂದೇ ಬರುತ್ತೆ. ಹಾಗಾಗಿ ಹೇಳ್ತಾಯಿದ್ದೆ, ಆವಾಗೆಲ್ಲ ಉಳಿಸ್ಕೊಂಬಂದಿದ್ರೆ ಇವತ್ತು ಈ ಕಷ್ಟ ಬರ್ತಾ ಇರಲಿಲ್ಲ. ಹಾಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನ ನಿಮ್ಮ ತಂದೆ ತಾಯಿಗೆ ಎಲ್ತ್ಗೆ ಅಂತ ನೀವು ಖರ್ಚು ಮಾಡಿದ್ರಿ, ಇವತ್ತು ಯಾರ ಸಪೋರ್ಟು ಇಲ್ಲ. ಹಾಗೆ ಅಲ್ಲೋಗಿ ನಾವೇ ನೋಡಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಬೇಜಾರಾಗಲ್ವಾ ಅಂತ ಕೇಳಿದ್ರೆ, ಏನಕ್ಕೆ ಬೇಜಾರಾಗುತ್ತೆ, ಬೇಜಾರು ಏನೂ ಆಗಲ್ಲ ನನಗೆ, ಯಾಕೆ ಅಂದರೆ ಅವ್ರ ಹೊಟ್ಟೇಲಿ ಹುಟ್ಟಿರೋದೇ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇವರಂತೂ. ಸೊ ಈ ರೀತಿ ಇವರು ಈ ಇದೆಲ್ಲ ಬೇಜಾರಿದ್ದಿದ್ದರಿಂದ ನಾನು ಕೂಡ ಹೊರಗಡೆ ಹೋಗಿ ದೇವಸ್ಥಾನಕ್ಕೆ, ಆಮೇಲೆ ತುಂಬ ಪವರ್ಫುಲ್ ಟೆಂಪಲ್ಸು, ತುಂಬ ಹಳೇ ಕಾಲದ ದೇವಸ್ಥಾನ ಅಲ್ವಾ, ತುಂಬ ವರ್ಷ ಆಗಿತ್ತು ಅಂತ ಅಂದ್ಬಿಟ್ಟು ನಾನು ಕೂಡ ಅವ್ರ ಜೊತೆ ದೊಡ್ಡ ಗಣಪತಿ ದೇವಸ್ಥಾನ, ಹಾಗೆ ಕಾರಂಜಿ ಆಂಜನೇಯ ಸ್ವಾಮಿ ಮತ್ತು ಮಹಾತ್ಮರ ದೇವಸ್ಥಾನ, ಇಷ್ಟು ದೇವಸ್ಥಾನಗಳಿಗೆ ಹೋಗಿ ಬಂದ್ವಿ. ಹಾಗೇ ನಮ್ಮ ಮನೆ ದೇವ್ರಿಗೂ ಕೂಡ ಹೋಗಿ ಬಂದ್ವಿ. ಅಲ್ಲೇ ಕಾರಂಜಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅದು ಅಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ನಾನಿಲ್ಲಿ ತುಳಸಿ ಪೂಜೆ ಹಾಗೆ ಹೊಸ್ಲು ಪೂಜೆ ಮಾಡ್ತಾಯಿದ್ದೆ. ಕಾವೇರಿ ನೀರು ಬಿಟ್ಟಿದ್ದರು. ಸೊ ನಾವು ಬಾಲ್ವಾಲ್ನ ತೆಗ್ದಿದ್ದಾರೆ, ಪ್ರೆಸರ್ ಬರೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಬಾಲ್ವಾಲ್ ಇಲ್ಲದೆ ಇರೋದ್ರಿಂದ ಆಟೋಮೆಟಿಕ್ ಆಫ್ ಆಗೋದಿಲ್ಲ ಸಂಪು, ಸಂಪಲ್ಲಿ ನೀರು. ಹಾಗಾಗಿ ಸಂಪು ತುಂಬಿ ಆಚೆ ಹೋಗ್ತಾಯಿತ್ತು. ನಮ್ಮ ಮನೆ ಎದುರುಗಡೆ ಅಂಕಲ್ ಬಂದು ಅದನ್ನು ಏನು ಕಾವೇರಿ ನೀರಿಂದ ಆಫ್ ಮಾಡ್ತಾಯಿದ್ರು ವಾಲು. ಸೊ ಅವರು ಅವ್ರನ್ನ ನೋಡಿಬಿಟ್ಟು ಓಡೋದೆ, ಯಾಕೆಂದರೆ ಪಾಪ ಏಜ್ ಆಗಿಬಿಟ್ಟಿದೆ ಅಲ್ವಾ. ಮನೆ ಮನೆ ಮುಂದೆ ಗೇಟ್ ಮುಂದೆ ಅಪ್ಪು ಡೌನು ಎಲ್ಲಾರು ಜಾರಿ ಬಿದ್ದರೆ ಏನಾದರೂ ತೊಂದರೆ ಆಗ್ಬಿಡುತ್ತೇನೋ ಅಪ್ಪ ಅಂತೇಳ್ಬಿಟ್ಟು ನಾನು ಓಡೋದೆ. ನೀವು ಯಾಕೆ ಬರೋಕ್ಕೆ ಹೋದ್ರಿ ಅಂಕಲ್, ಕಾಲ್ ಮಾಡಿದ್ದಿದ್ರೆ ನಾನೇ ಬಂದು ಆಫ್ ಮಾಡ್ತಿದ್ದೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ದೆ. ಸೊ ಈಗ ನೋಡ್ತಾ ಇರ್ಬೋದು ಐದೂವರೆ ಆಗಿದೆ. ಇನ್ನು ಶನಿವಾರ ನೋಡ್ಬೋದು, ಸ್ಯಾಟರ್ಡೇ ಟ್ವೆಂಟಿ ಫಸ್ಟು ಐದೂವರೆಯಲ್ಲಿ ನಾನು ಎಲ್ಲ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಸೊ ಈ ಥರ ನಾನು ಪೂಜೆ ಮಾಡಿದ್ದೆ. ಹಾಗೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನು ಕೂಡ ನಾನು ಶುಕ್ರವಾರದಿಂದ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ದೇವ್ರ ಮನೇಲಿ. ಅದನ್ನು ಅಡುಗೆ ಮನೇಲಿ ಇಡೋಣ ಅಂತ ಅಂದ್ಕೊಂಡಿದ್ದೆ. ಕೆಲವು ಫ್ರೆಂಡ್ಸು ಕಿಚನಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಿರ್ತೀವಲ್ಲ, ಬೇಡ ದೇವ್ರ ಮನೇಲೇ ಇಡಿ ಅಂತ ಅಂತಾರೆ. ನೀವು ಯಾರಾದರೂ ನನಗೆ ಕಮೆಂಟ್ ಮಾಡಿ ಕಿಚನಲ್ಲಿ ಇಡ್ಬೋದಾ ಅಂತ ಅಂದ್ಬಿಟ್ಟು. ಸೊ ಈ ಥರ ನಾನು ಶನಿವಾರ ಪೂಜೆ ಮಾಡಿದ್ದೆ ಫ್ರೆಂಡ್ಸ್. ಈಗ ದೇವಸ್ಥಾನಕ್ಕೆ ಹೊರಟ್ವಿ. ಸ್ವಲ್ಪ ಮನಸ್ಸಿಗೆ ಬೇಜಾರಾದಾಗ ಈ ಥರ ದೇವಸ್ಥಾನಕ್ಕೆ ಹೋಗ್ಬಂದರೆ ಮೈಂಡ್ ಫ್ರೆಶ್ ಆಗುತ್ತಲ್ಲ, ಹಾಗಾಗಿ ಫಸ್ಟು ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ದೊಡ್ಡ ಗಣಪತಿ ದೇವಸ್ಥಾನ, ಹಾಗೆ ಅಲ್ಲೇ ಕಾರಂಜಿ ಆಂಜನೇಯ ಸ್ವಾಮಿ ತುಂಬ ಸಾವಿರಾರು ವರ್ಷದ ದೇವಸ್ಥಾನ ಅದು. ಅಲ್ಲೇ ಮತ್ತು ನಮ್ಮ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಹಾಗೆ ತ್ಯಾಗರಾಜ ನಗರಕ್ಕೆ ಬಂದು ಮಹಾತ್ಮರ ದೇವಸ್ಥಾನ ಕೂಡ ಮುಗಿಸ್ಕೊಂಡು ಬಂದ್ವಿ. ಇನ್ನು ನಾನು ದೊಡ್ಡ ಯೂಟ್ಯೂಬರ್ ಜೊತೆ ಮಾತಾಡಿದೆ ಅಂತ ಹೇಳಿದ್ನಲ್ವ, ಅದನ್ನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಕೆಲ್ ಹೇಳ್ತಿರ್ತಾರೆ ಕೆಲವರು, ಅಂದರೆ ಒಬ್ರ ಬಗ್ಗೆ ಮಾತಾಡ್ತೀವಿ ಅಂದರೆ ಅವ್ರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು, ಏನು ತಿಳಿದಲೇ ಮಾತಾಡಬಾರ್ದು ಅಂತ ಹೇಳ್ತಾರಲ್ವ. ಹಾಗೆ ನಾನು ಕೂಡ ನನ್ನ ಮನಸ್ಸಿಗೆ ಬಂದಂಗೆ ನಾನು ತಪ್ಪು ತಿಳ್ಕೊಂಡಿದ್ದೆ ಇವ್ರ ಬಗ್ಗೆ. ಅದು ಯಾರು ಅಂತಂದರೆ ಇನ್ನು ಜಾಸ್ತಿ ಕಾಯಿಸೋದಿಲ್ಲ, ಪುಷ್ಪಾಂಜಲಿ ಮಹೇಶ್ ಮ್ಯಾಮ್ ಅವರು. ಸೊ ಅವ್ರದ್ದು ಯೂಟ್ಯೂಬಲ್ಲಿ ನನಗೆ ಫೀಡಲ್ಲಿ ಬರ್ತಿತ್ತು. ಆಗಾಗ ನಾನು ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಅವ್ರದ್ದು ನೋಡ್ತಾ ಇದ್ದೆ. ಅವ್ರ ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅವರೊಂದಷ್ಟು ಈಗ ನಾನು ಮಾಡೋಂಥ ಇವಾಗ ಮಾಡಬೇಕಾಗಿರೋ ವೀಡಿಯೋ ಇದೆಯಲ್ಲ, ಸೊ ಅವ್ರು ಆಲ್ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ಆ ವಿಡಿಯೋ ಮಾಡಿದ್ರಲ್ವ ನಿಮಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ನಾನು ಒಂದಷ್ಟು ಅವ್ರ ಹತ್ರ ಸಜೆಷನ್ ಕೇಳಬೇಕಾಗಿತ್ತು. ಹಾಗೆ ಕ್ವಶನ್ ಕೂಡ ಇತ್ತು. ಅವ್ರಿಗೆ ಅಷ್ಟೊಂದು ವ್ಯೂಸ್ ಬರುತ್ತೆ, ಬ್ಯಾಡ್ ಕಮೆಂಟ್ಸು ಕೂಡ ಬರುತ್ತಲ್ವ, ನೀವು ಯಾವ ರೀತಿ ರಿಯಾಕ್ಟ್ ಆಗ್ತೀರಾ, ನಮಗೆ ಸಾವಿರದಲ್ಲಿ ಒಂದು ಕಮೆಂಟ್ ಬಂದ್ರೇ ಸಹಿಸ್ಕೊಳ್ಳೋಕ್ಕಾಗಲ್ಲಲ್ಲ. ಸೊ ನೀವು ಈ ರೀತಿಯಾಗಿ ಇಷ್ಟೊಂದು ಜನ ಬ್ಯಾಡ್ ಕಮೆಂಟ್ಸ್ ಮಾಡ್ತಿರ್ತಾರಲ್ಲ, ನೀವು ಹೇಗೆ ತೊಗೊತೀರ ಮ್ಯಾಮ್ ಅಂತ ಒಂದಷ್ಟು ಕ್ವಶನ್ಸ್ ಇತ್ತಿತ್ತು. ಹಾಗೆ ನಾನು ಇನ್ಸ್ಟಾದಲ್ಲಿ ಅವ್ರನ್ನ ಅವ್ರಿಗೆ ಕಮೆಂಟ್ಸ್ ಮಾಡ್ತಾಯಿದ್ದೆ. ಇನ್ನೂ ತುಂಬ ಮಾತಾಡೋದಿತ್ತು. ಹಾಗಾಗಿ ನಂಬರ್ ಎಕ್ಸ್ಚೇಂಜ್ ಮಾಡ್ಕೋಬೋದಾ ಮ್ಯಾಮ್ ಅಂತ ಕೇಳಿದ್ದೆ. ಆಯಿತು ಅಂತೇಳ್ಬಿಟ್ಟು ನಂಬರ್ ಕೊಟ್ಟಿದ್ದರು.
ಸೊ ನಾನು ಕೂಡ ಕೊಟ್ಟಿದ್ದೆ. ಅವ್ರ ನಂಬರ್ ಕೊಟ್ಟು ಒಂದು ಫೋರ್ ಫೈವ್ ಡೇಸ್ ಆದರೂ ಮಾಡಿರಲಿಲ್ಲ ನಾನು. ಓ ಇವ್ರು ಇಷ್ಟು ದೊಡ್ಡ, ಅಂದರೆ ನಾವು ಸೀನಿಯರು, ಅವ್ರು ಜೂನಿಯರು ಯೂಟ್ಯೂಬಲ್ಲಿ. ಅಯ್ಯೋ ನಮ್ಮ ಜೊತೆ ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬ್ಯುಸಿ ಇರ್ತಾರೆ ಅಂತ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ. ಸರಿ ಅಂತೇಳಿ ನ ಭಾನುವಾರ ನಿನ್ನೆ ಸಂಜೆ ಆರೂವರೆಯಲ್ಲಿ ಕಾಲ್ ಮಾಡಿದೆ ಅವ್ರಿಗೆ. ಆರೂವರೆಯಿಂದ ಒಂಬತ್ತುವರೆವರೆಗೂ, ಅಂದರೆ ಒಂಬತ್ತು ಕಾಲ್ವರೆಗೂ ಮಾತಾಡಿದ್ದೀವಿ. ಅಷ್ಟು ಚೆನ್ನಾಗಿ ಮಾತಾಡಿದ್ರು ಮ್ಯಾಮ್ ಅಂತೂ. ಹಾಗೆ ನನ್ನ ಏನು ಕ್ವಶನ್ಸು ಇತ್ತು ಅದಕ್ಕೆಲ್ಲ ಕೆಲವೊಂದು ಏನು ಕ್ವಶನ್ಸ್ಗೆಲ್ಲ ಅವ್ರ ಸಜೆಷನ್ ಕೂಡ ತೊಗೊಂಡೆ. ತುಂಬ ಖುಷಿ ಆಯಿತು ಮ್ಯಾಮ್ ಹತ್ರ ಮಾತಾಡಿ. ಆಮೇಲೆ ಮ್ಯಾಮ್ ಕೂಡ ಹೇಳಿದ್ರು, ಮ್ಯಾಮ್ ಈ ಥರ ವೀಡಿಯೋದಲ್ಲಿ ಹೇಳ್ಬೋದಾ ಅಂತ ಅಂದ್ಬಿಟ್ಟು. ಕಣ್ ಏ ಅದರಲ್ಲೇನಿದೆ ಹೇಳಿ ಪದ್ಮ ಅವರೇ ಅಂತೇಳಿ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ. ಯಾರೋ ಗೊತ್ತಿರೋರೇನೋ, ಅವ್ರ ಫ್ಯಾಮಿಲಿಯಲ್ಲಿ ಯಾರೋ ಒಬ್ಬ ಮೆಂಬರ್ ಅಂತ ಅನ್ ಅನ್ನೋ ರೀತಿ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಹೇಳ್ತೀನಲ್ವ ನಾನು, ನಮ್ಮ ಫ್ಯಾಮಿಲಿಗಿಂತ ಹೊರ್ಗಡೆ ಜನ ತುಂಬಾ ಪ್ರೀತಿಸ್ತಾರೆ ಅಂತ ಅಂದ್ಬಿಟ್ಟು. ಅದರಲ್ಲೂ ಪುಷ್ಪಾಂಜಲಿ ಮ್ಯಾಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೇಳಿ, ಇನ್ನೂ ಫೋನ್ ಹೇಳೋದಕ್ಕೆ ಅವ್ರಿಗೆ ಇಷ್ಟನೇ ಇರಲಿಲ್ಲ. ಅವ್ರ ಮಗಳು ಏನೋ ಮಾತಾಡ್ಸಿದ್ರು, ಸರಿ ಇನ್ನೊಂದು ಸಲ ಮಾತಾಡೋಣ ಪದ್ಮ ಅವರೇ ಅಂತ ಹೇಳಿದ್ರು. ಸರಿ ಮ್ಯಾಮ್ ಅಂತೇಳಿ ನಾನು ಕೂಡ ಇಟ್ಟೆ. ತುಂಬಾ ಖುಷಿ ಆಯಿತು ಮ್ಯಾಮ್ ನಿಮ್ಮ ಜೊತೆ ಮಾತಾಡಿ. ಹಾಗೆ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು ಕೂಡ ನನಗೂ ತುಂಬಾ ಖುಷಿ ಆಯಿತು. ಅವರು ಹೇಳ್ತಾಯಿದ್ರು, ನನಗೆ ಯಾರೂ ಜಾಸ್ತಿ ಫ್ರೆಂಡ್ಸ್ ಇಲ್ಲಪ್ಪ, ಇವಾಗ ನೀವೊಬ್ಬರ ಇದ್ರಿ, ಇನ್ನೊಬ್ಬರು ಹಾಸನನ್ನ ಶ್ರುತಿ ಮೋಹನ್ ಅನ್ನೋರು ಫ್ರೆಂಡು ಆಗಿದ್ದಾರೆ. ಆಮೇಲೆ ಅನುಷಾ ಸಂತೋಷ್ ಅವರು ಅವರೊಬ್ಬರು ಪರಿಚಯ ಇದ್ದಾರೆ ಅಂತೇಳ್ಬಿಟ್ಟು ಮ್ಯಾಮ್ ಹೇಳ್ತಾಯಿದ್ರು. ಹೌದಾ ಮ್ಯಾಮ್ ಅಂತ ಹೇಳಿದೆ. ಸುಮಾರು ಏನಿಲ್ಲ ಅಂದರೂ ಒಂದು ತ್ರೀ ಅವರ್ಸ್ ಮಾತಾಡಿದ್ವಿ ನಾವಂತೂ. ನಾನು ಇಷ್ಟೊಂದು ಮಾತಾಡ್ತಾರಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಏನೋ ಒಂದು ಐದು ನಿಮಿಷ ಹತ್ತು ನಿಮಿಷ ಏನೋ ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಆದರೆ ಇಷ್ಟೊತ್ತು ಮಾತಾಡ್ತಾರಂತ ನಾನು ನಿಜವಾಗ್ಲೂ ಕನ್ಸು ಮನಸಲ್ಲೂ ಅಂದ್ಕೊಂಡಿರಲಿಲ್ಲ ಮ್ಯಾಮ್ ಇಷ್ಟೊತ್ತು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟು ನಾವು ಏಜಲ್ಲೂ ಅದು ಹತ್ತತ್ರನೇ ಇರೋದ್ರಿಂದ ಮೇ ಬಿ ನನ್ನ ಮಾತು ಅವ್ರ ಮಾತು ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ. ಅವರು ಕೂಡ ಹೇಳ್ತಾಯಿದ್ರು, ನಮಗೂ ನಮ್ಮ ಫ್ಯಾಮಿಲಿಗೂ ನಿಮ್ಮ ಫ್ಯಾಮಿಲಿಗೂ ಒಂದು ಸ್ವಲ್ಪ ಸಿಮಿಲ್ಯಾರಿಟಿ ಇದೆ ಪದ್ಮ ಅವರೇ ಅಂತೆಲ್ಲ ಹೇಳ್ತಾಯಿದ್ರು. ಅಷ್ಟು ಖುಷಿ ಆಯಿತು ಅವ್ರ ಹತ್ರ ಮಾತಾಡಿದ್ದು. ಇನ್ನೂ ಸಾಕಷ್ಟು ಇತ್ತು ಮಾತಾಡೋದು, ಆದರೆ ಪಾಪ ಅವರು ಮಗಳು ಕರೆದ್ರು ಅಂತೇಳ್ಬಿಟ್ಟು ಕಾಲ್ ಎಂಡ್ ಮಾಡಿದ್ರು ಫ್ರೆಂಡ್ಸ್. ಈ ಥರ ಆಯಿತು ನಿನ್ನೆ ಭಾನುವಾರ ಸಂಜೆ. ಸೊ ಹಾಗಾಗಿನೇ ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟಾಗಿದ್ದು. ಇನ್ನು ನಾನು ದೇವಸ್ಥಾನದಿಂದ ಮನೆಗೆ ಬಂದು ಒಂದು ಸ್ವಲ್ಪ ಮೀಶೋದಿಂದ ಮನೆಗೆ ಬೇಕಾಗಿರೋಂಥ ಡೆಕೋರೇಟ್ ಐಟ್ ಐಟಮ್ಸ್ ಎಲ್ಲ ತರಿಸಿದ್ದೆ. ಅದನ್ನ ಇವಾಗ ಎಲ್ಲ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಯಾವುದಾದ್ರೂ ಡ್ಯಾಮೇಜ್ ಇದೆಯಾ ಏನು ಎತ್ತ ಅಂತ ಅಂದ್ಬಿಟ್ಟು. ಯಾಕೆಂದರೆ ಟೈಮ್ ಮುಗ್ದೋದ್ಮೇಲೆ ಅವರು ವಾಪಸ್ ತೊಗೊಳ್ಳಲ್ಲಲ್ವ, ಹಾಗಾಗಿ ಹಾಗಾಗಿ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಇವಾಗ ರೋಸಾ ಹೂವು ಜಾಸ್ತಿ ಬಿಡುತ್ತಲ್ವ, ಅದಕ್ಕೋಸ್ಕರ ಈ ವಾಸನ್ನು ತರಿಸ್ದೆ. ಹಾಕಿ ನೋಡ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಎಷ್ಟೊಂದು ರೋಸಾ ಇರುತ್ತಲ್ಲ, ಫ್ರೆಶ್ಶಾಗಿ ಈ ಥರ ಹೂಗಳನ್ನ ನೋಡ್ತಾ ಇದ್ದರೆ ಏನೋ ಒಂಥರ ಗುಡ್ ವೈಬ್ಸು, ಅಂದರೆ ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ. ಆದಷ್ಟು ಪ್ಲಾಸ್ಟಿಕ್ ಹೂವನ್ನ, ಪ್ಲಾಸ್ಟಿಕ್ ಹೂವು ಅನ್ನೋದು ನೆಗೆಟಿವಿಟಿ ಅಲ್ವಾ, ಹಾಗಾಗಿ ಫ್ರೆಶ್ ಹೂವು ಈ ಥರ ನೋಡಿದ್ರೆ ಒಂಥರ ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಸೊ ಈ ವಾಸನ್ನು ತರಿಸ್ದೆ. ತುಂಬ ದಿನದಿಂದ ಅಂದ್ಕೊತಿದ್ದೆ ತರಿಸ್ಬೇಕು ತರಿಸ್ಬೇಕು ಅಂತ, ಆದರೆ ತರ್ಸೋಕ್ಕಾಗಿಲ್ಲ, ಕೊನೆಗೂ ತರಿಸ್ಬಿಟ್ಟೆ. ಇನ್ನು ಹೋಮ್ ಟೂರ್ ಅಂತೆಲ್ಲ ಕೇಳ್ತಾ ಇದ್ರಲ್ವ, ಹಾಗಾಗಿ ದಸರಾ ಹಬ್ಬ ಆಗಿದ ತಕ್ಷಣ ಮಾಡೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಐಟಮ್ನ ತರಿಸಿದ್ದೆ. ಇನ್ನು ನಾನು ಸಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಬೆಳಗ್ಗೆ ಗೇಟ್ಗೆಲ್ಲ ನೀರು ಹಾಕಿ ಸ್ಟೇರ್ ಕೇಸೆಲ್ಲ ಬಟ್ಟೆ ತೊಗೊಂಡು ಒರೆಸ್ದೆ. ಆಮೇಲೆ ಟಿಫನ್ಗೆ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ, ಅದನ್ನ ತಿಂದ್ಕೊಂಡ್ವಿ. ಆಮೇಲೆ ಯಜಮಾನ್ರು ಇದನ್ನು ನಾಟಿ ಕೋಳಿ ತಂದಿದ್ದರು, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಚಿಕನ್ ಬಸ್ಸಾರು ಮಾಡಿದ್ದೀನಿ. ಇಲ್ಲಿ ಮುದ್ದೆ ಅನ್ನ ಎಲ್ಲ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೀನಿ. ಸೊ ಇದಾಗಿತ್ತು ನಮ್ಮನೇಲಿ ಸಂಡೇ ಸ್ಪೆಷಲು. ಹಾಗೆ ಮ್ಯಾಮ್ ಹತ್ರ ಆರೂವರೆಯಿಂದ ಒಂಬತ್ತು ಕಾಲ್ವರೆಗೂ ಮಾತಾಡಿದ್ದು, ತುಂಬ ಚೆನ್ನಾಗಿತ್ತು ಸಂಡೇ ಅಂತ ಹೇಳ್ಬೋದು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.